ಕಿತ್ತೂರು ನಾಡಿಗಾಗಿ ಒಳ್ಳೇದು ಬಂದಾಗ ರಾಜಕೀಯನ ಬದಿಗೊತ್ತಿ, ಜಾತಿಯನ್ನ ಬದಿಗೊತ್ತಿ ನಾವು ಮಾಡಿದ್ದಾದ್ರ ಗಂಡು ಮೆಟ್ಟಿನ ನಾಡ ಕಿತ್ತೂರಿಗೆ ಒಳ್ಳೆಯ ಹೆಸರು ತರ್ಲಿಕ್ಕೆ ನಮಗೆಲ್ಲ ಸಾಧ್ಯದ. ಇದುವರೆಗೆ ಹೊರಗಿಂದ ಬಂದಂತ CPI ಸಾಹೇಬರು ಬಹಳ ಚೆನ್ನಾಗಿ ಹೇಳಿದ್ರು ವಿಷಯವನ್ನ. ನಾವೆಲ್ಲೆಲ್ಲೋ ಕೆಲಸ ಕಾರ್ಯಗಳನ್ನು ಮಾಡಿ ಬಂದಿದ್ದೀವಿ, ಆದ್ರ ಈ ಕಿತ್ತೂರು ನಾಡಿನೊಳಗ ಇಂಥ ಒಂದು ಕಾರ್ಯಕ್ರಮವನ್ನ ನೀವು ಮಾಡ್ತಾ ಇದ್ದೀರಂದ್ರ ನಿಮ್ಮಂತ ಒಳ್ಳೆಯವ್ರು ಯಾರಿಲ್ಲ. ಆದ್ರೂ ಕೂಡ ಒಂದು ನಿದರ್ಶನ ಕೂಡ ಹೇಳಿದ್ರು ಅವ್ರು. ನಿಚ್ಚಿನಿಕೆ ಒಳಗ ಎಷ್ಟೋ ವರ್ಷದಿಂದ ಗುದ್ದಾಡ್ಕೊಂತ ಗಣಪತಿ ಕಳಿಸುವಂತ ಸಂದರ್ಭದೊಳಗ ಪರಮ ಪೂಜ್ಯ ಶ್ರೀಗಳ ಮಾತಿಗೆ ಮತ್ತು ಅವ್ರ ಮಾತಿಗೆ ಬೆಲೆ ಕೊಟ್ಟ ಒಂದು ಗಣಪತಿ ವಿಸರ್ಜನೆಯನ್ನ ಬಹಳ ವಿಜೃಂಭಣೆಯನ್ನು ಮಾಡಿದ್ರಂದ್ರ ಇಂಥ ಶ್ರೇಯಸ್ಸು ಕಿತ್ತೂರು ನಾಡಿನ ಜನಕ್ಕೆ ಸಲ್ತದಂದ್ರೆ ಇವರು ಇವತ್ತು ಇಲ್ಲಿ ನೌಕರಿ ಮಾಡ್ತಾ ಇರ್ತಾರೆ, ಮುಂದೊಂದ್ ದಿನ ಇನ್ನೊಂದ್ ಕಡೆ ನೌಕರಿ ಮಾಡ್ತಾ ಇರ್ತಾರೆ. ಅಲ್ಲಿ ಹೋದಾಗ ಈ ಉದಾಹರಣೆಗಳನ್ನ ಅಲ್ಲಿ ಜನಕ್ಕೆ ಹೇಳ್ತಾರ. ದಯವಿಟ್ಟು ಬಂಧುಗಳೇ, ಬರುವಂತ ದಿನದೊಳಗ ಇವತ್ತೇನು ನಾವು ಗಣೇಶನ ಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಲ್ಲ, ಈ ಗಣೇಶನ ಹಬ್ಬ ಯಾವ ರೀತಿ ಪ್ರಾರಂಭ ಆಯ್ತು ಅನ್ನೋದನ್ನ ನಾವು ಇತಿಹಾಸ ತಿರುಚಿ ನೋಡ್ಬೇಕು. ಹಿಂದೊಂದು ದಿನ ನಾವು ಬ್ರಿಟಿಷರನ್ನ ಓಡಿಸ್ಬೇಕಾದ್ರೆ ಆವತ್ತಿನ ದಿನ ಬಾಲ್ ಗಂಗಾಧರ ತಿಲಕ್ ಅವರು ಒಂದು ವಿಚಾರವನ್ನ ಮಾಡಿದರು. ನಾವು ಜನಗಳನ್ನ ಹ್ಯಾಕ್ ಕೂಡಿಸ್ಬೇಕು, ಜನಗಳಿಗೆ ಹೇಗೆ ನಾವು ಮನೋಧೈರ್ಯವನ್ನು ತುಂಬಬೇಕು ಅಂತೇಳಿ ವಿಚಾರ ಮಾಡಿದಾಗ ಜಾತೀಯತೆಯನ್ನು ತೆಗೆದು ಬದಿಗೊತ್ತು ಆವತ್ತಿನ ಸಂದರ್ಭದೊಳಗ ನಾವು ಏನೋ ಮನೆಯೊಳಗ ಗಣಪತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಮನೆಯೊಳಗ ಗಣಪತಿಯ ಆಚರಣೆ ಮಾಡುವಂತ ಸಂದರ್ಭದೊಳಗ ಜನಗಳನ್ನ ಒಂದುಗೂಡಿಸಿ ಇವತ್ತ ಜನಗಳಿಗೆ ತಿಳುವಳಿಕೆಯನ್ನು ಕೊಟ್ಟ ನಮ್ಮ ದೇಶದಿಂದ ಬ್ರಿಟಿಷರನ್ನ ಓಡಿಸ್ಬೇಕಾದ್ರ, ನಮ್ಮ ಜನ ಕೂಡಿಸ್ಬೇಕಾದ್ರ ಕೂಟಗಳಿಗೆ ಗಣಪತಿಯನ್ನ ಇಟ್ಟು ಆ ಗಣಪತಿಯನ್ನ 5 ದಿನ, 9 ದಿನ, 11 ದಿನ ವಿಜೃಂಭಣೆಯಿಂದ ಆಚರಿಸಿ ನಮ್ಮ ಜನಗಳಿಗೆ ಮನೋಸ್ಥೈರ್ಯವನ್ನ ತುಂಬುವಂತ ಶಕ್ತಿಯನ್ನ ಆವತ್ತಿನ ದಿನ ನಮ್ಮ ಹಿರಿಯರು ಮಾಡಿದ್ದಾರೆ. ಅದನ್ನು ನಾವು ಮುಂದುವರಿಸುವಂತ ಹೋಗ್ತಾ ಇವತ್ತಿನ ನಮ್ಮ ಹಿರಿಯರು ಇದು ಜವಾಬ್ದಾರಿ ಇದೆ. ಕಿತ್ತೂರಿನ ನಾಯಕರಾದಂಥವ್ರಿಗೆ, ಕಿತ್ತೂರಿನ ಶಾಸಕರಿಗೆ ಜವಾಬ್ದಾರಿ. ಪಕ್ಷ ಯಾವುದೇ ಇರಲಿ, ಒಳ್ಳೆಯ ಕೆಲಸ ಬಂದಾಗ ಜವಾಬ್ದಾರಿಯಿಂದ ಎಲ್ಲ ಜನರನ್ನ ಒಗ್ಗೂಡಿಸಿ ಪಕ್ಷಾತೀತವಾಗಿ ಎಲ್ಲರನ್ನ ಕೂಡಿ ಸೇರಿಸಿ ಕಾರ್ಯಕ್ರಮ ಮಾಡುವಂತ ಜವಾಬ್ದಾರಿನ ತಾವಿವತ್ತು ಶಾಸಕರನ್ನು ತಗೊಂಡಿದ್ರಲ್ಲ, ಇವತ್ತು ನನ್ನ ವೈಯಕ್ತಿಕವಾಗಿ ನಾನು ನಿಮ್ಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಬಹಳ ಜನ ತಿಳ್ಕೊಬೋದು, ನಾನು ಇವತ್ತು ಮಾತಾಡ್ಬೇಕಾದ್ರೆ ರಾಜಕಾರಣ ಚಟಕ್ ನಾನು ಮಾಡ್ತಾ ಇದ್ದೀನಿ. ಒಳ್ಳೇದು ಬಂದಾಗ ಒಳ್ಳೇದಕ್ಕ ಸಹಾಯ ಹಸ್ತವನ್ನ ಜೋಡಿಸುವಂತ ಶಕ್ತಿ ದೇವರು ನಮಗ್ ಕೊಟ್ಟಿದ್ದಾನೆ, ಜನ ನಮ್ಮ ಜೊತೆ ಅದ, ಆ ರೀತಿ ಮಾಡೋಣ. ಇನ್ನೊಂದು ಈ ಸಂದರ್ಭದಲ್ಲಿ ನಾನು ಹೇಳೋದೇನಂತಂದ್ರೆ, ಆಗಲೇ DYSP ಸಾಹೇಬ್ರು ಮಾತಾಡುವಾಗ ಒಂದು ಮಾತನ್ನ ಹೇಳಿದ್ರು. ಸರ್, ನಾನು ಕೇಳಿದೆ, ಏನ್ ಸರ್ ನಿಮ್ಗ ಹಬ್ಬ ಹರಿದಿನ ಬಂದ್ರ ನೆಮ್ಮದಿನೇ ಇರಲ್ಲ ಬಿಡ, ಏನ್ ನಮ್ ಪರಿಸ್ಥಿತಿನೇ ಹಾಗೆ ರೀ ಅಂದ್ರ ಅವ್ರು. ನಾವ್ ಯಾವ ಹಬ್ಬ ಹುಣ್ಣಿಮೆ ಆಚರಣೆ ಮಾಡುವಂತ ಸಂದರ್ಭ ಇಲ್ಲ ಅಂದ್ರ. ಆದ್ರೆ ಇವತ್ತ ಒಂದು ಸಂಕಲ್ಪವನ್ನು ಮಾಡೋಣ, ಬರುವಂತ ಕಿತ್ತೂರು ನಾಡಿನಲ್ಲಿ ಚೆನ್ನಮ್ಮನ ಉತ್ಸವ 200ನೇ ವರ್ಷದ ಉತ್ಸವ, ಇತಿಹಾಸವನ್ನು ನಿರ್ಮಾಣ ಮಾಡುವಂತ ಉತ್ಸವ. ಈ ಉತ್ಸವಕ್ಕ ನಾನು ಶಾಸಕರಲ್ಲಿ ವಿನಂತಿ ಮಾಡೋದೇನಂತಂದ್ರ, ಪರಮ ಪೂಜ್ಯರ ಮಾರ್ಗದರ್ಶನದೊಳಗ ನಿಮ್ಮ ಶಕ್ತಿ ಮೀರಿ ಎಷ್ಟು ಅನುದಾನ ತರಕ್ ಸಾಧ್ಯತೆ ಅಷ್ಟು ಅನುದಾನವನ್ನು ತಂದ ಕಿತ್ತೂರಿನ ನಾಡಿನ ಜನರೆಲ್ಲ ಒಗ್ಗೂಡಿಸಿ ಇವತ್ತ ಜಾತಿಯನ್ನ ಮರೆತು ಪಕ್ಷವನ್ನ ಮರೆತು ನಾವು ಇವತ್ತ ಎಲ್ಲರೂ ಒಗ್ಗೂಡಿ ಕಿತ್ತೂರು ಉತ್ಸವನ ಆಚರಣೆ ಮಾಡುವ ರೀತಿಯೊಳಗ ನೀವು ಮಾರ್ಗದರ್ಶನ ಮಾಡ್ಬೇಕು ಪರಮ ಪೂಜ್ಯರ ಶ್ರೀಗಳ ಜೊತೆಗೆ. ಆ ಒಂದು ಸಂದರ್ಭದೊಳಗ ಇವತ್ತ ಏನು ಪೊಲೀಸ್ ಇಲಾಖೆಯವರ ಒಂದ ಮನದಾಳದ ಮಾತಿದೆಯಲ್ಲ, ಆ ಮಾತನ್ನ ಅಳಕಿಸಲಿಕ್ಕೆ ಇವತ್ತು ನಾವು ಕಿತ್ತೂರು ನಾಡಿನ ಯುವಕರೆಲ್ಲ ಸೇರಿ ಸ್ವತಃ ವಾಲಂಟಿಯರ್ ಆಗಿ ಅವರ ಕೆಲಸ ಕಡಿಮೆ ಮಾಡಿ ನಾವು ಹೆಚ್ಚಿನ ಕೆಲಸ ಮಾಡಿ ಇವತ್ತು ಕಿತ್ತೂರು ಉತ್ಸವವನ್ನ ಅತಿ ವಿಜೃಂಭಣೆಯನ್ನು ಮಾಡುವನ ಅಂತ ಹೇಳಿ ನಿಮ್ಮಲ್ಲಿ ನಾನು ಇವತ್ತು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಬಂಧುಗಳೇ, 200ನೇ ಉತ್ಸವದೊಳಗ ಯಾರೇ ಇರ್ಲಿ, ಇವತ್ತು ನಾವು ಆ ಪಕ್ಷ ಈ ಪಕ್ಷ ಆ ಜಾತಿ ಈ ಜಾತಿ ಎಲ್ಲ ಬದಿಗೊತ್ತಿ ಆವತ್ತಿನ ಸಂದರ್ಭದೊಳಗ ಏನಾದ್ರೂ ಒಂದು ಸಣ್ಣ ತೊಂದರೆ ಆದ್ರೂ ಕೂಡ ರಾಷ್ಟ್ರ ಮಟ್ಟದೊಳಗ ಕಿತ್ತೂರಿನ ಇತಿಹಾಸ ಹೋಗತ್ತ, ಆ ಒಂದು ಕಳಂಕ ನಮ್ಮ ನಿಮ್ಮೆಲ್ಲರಿಗೆ ಬರತ್ತ. ದಯವಿಟ್ಟು ಆ ಕಳಂಕ ಬರದೇ ಇರುವ ರೀತಿಯೊಳಗ ನಾವು ನೀವೆಲ್ಲ ನಡ್ಕೋಣ ಅನ್ನೋಂತ ಮಾತನ್ನ ಹೇಳ್ತಾ, ಸಾಕಷ್ಟು ಜನ ಯುವಕರಿದ್ದೀರಿ ಇಲ್ಲಿ, ಸಾಕಷ್ಟು ಯುವಕ ಸಂಘಗಳಿದಾವ, ಮಹಿಳಾ ಸಂಘಗಳಿದಾವ. ಬರುವಂತ ದಿನದೊಳಗಿನ ಬಹಳ ದಿನ ಉಳಿದಿಲ್ಲ. ಆ ಒಂದು ಸಂದರ್ಭದೊಳಗ ನಾವು ನೀವೆಲ್ಲ ಕೂಡಿ ಆ ಸಂಘಗಳಿಗೆ ಆ ತಾಯಂದಿರಿಗೆ ಎಲ್ಲ ತಿಳುವಳಿಕೆಯನ್ನು ಕೊಟ್ಟ ಯಾವುದೇ ಒಂದು ಸಣ್ಣ ಗಲಾಟೆ ಆಗದ ರೀತಿಯೊಳಗ, ಯಾಕಂತಂದ್ರ ಹಿಂದಿನ ಉತ್ಸವದೊಳಗ ಗಲಾಟೆಗಳಾಗಿದ್ದನ್ನ ನಾವು ಕೇಳಿದೀವಿ. ಇಂಥ ಒಳ್ಳೆಯ ಉತ್ಸವ ಮಾಡುವಾಗ ಪರಮ ಪೂಜ್ಯ ಶ್ರೀಗಳು ಒಳ್ಳೆ ಮಾರ್ಗದರ್ಶನ ಹಾಕಿಕೊಟ್ಟಿರ್ತಾರ, ಸರ್ಕಾರ ಸಾಕಷ್ಟು ಅನುದಾನವನ್ನು ಕೊಟ್ಟಿರ್ತದೆ. ನಮ್ಮ ಕಿತ್ತೂರಿನ ಜನತೆ ಮೇಲೆ ಬಹಳ ಜವಾಬ್ದಾರಿ ಕೆಲಸ ಇರ್ತದೆ. ದಯವಿಟ್ಟು ಬಹಳ ಒಳ್ಳೆಯ ರೀತಿಯಲ್ಲಿ ಉತ್ಸವವನ್ನು ಮಾಡೋಣ ಅನ್ನುವಂತ ವಿನಂತಿಯ ಮೇರೆಗೆ ಈ ಒಂದು ಕಾರ್ಯಕ್ರಮಕ್ಕ ಸಂಘಟಕರು ಇವತ್ತೇನ ಒಳ್ಳೆ ವಿಚಾರ ಮಾಡಿ ಪಕ್ಷಾತೀತವಾಗಿ ಇವತ್ತ ಕರೆದಿದ್ದೀವಿ. ಇದು ಗಣೇಶ ಉತ್ಸವ ಅಂದ್ರ ಬಿಜೆಪಿ ಉತ್ಸವನೂ ಅಲ್ಲ, ಕಾಂಗ್ರೆಸ್ ಉತ್ಸವನೂ ಅಲ್ಲ, ಜೆಡಿಎಸ್ ಉತ್ಸವನೂ ಅಲ್ಲ, ಇದು ಜನರ ಉತ್ಸವ. ಈ ಜನರ ಉತ್ಸವಕ್ಕ ನಾವೆಲ್ಲರೂ ಯಾವಾಗಿದ್ರು ಕೈ ಜೋಡಿಸೋಣ. ಕಿತ್ತೂರು ನಾಡಿಗೆ ಯಾವತ್ತಿದ್ರು ಒಳ್ಳೇದಕ್ಕೆ ನಾವು ನೀವೆಲ್ಲ ಕೂಡಿ ಕೆಲಸ ಮಾಡೋಣ ಅನ್ನೋ.